ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 83. ಬಾಲ್ಕನಿಲಿ ಬೀನ್ ಬ್ಯಾಗ್ ಮೇಲೆ ಕೂತು ಕಾಫಿ ಕುಡಿತಾ ಇದ್ದ ಧೃತಿಗೆ ತನ್ನ ಗಂಡ ದುಷ್ಯಂತ್ ನೆನಪಾಗಿ ಅವನ ಬಗ್ಗೆ ಯೋಚನೆ ಮಾಡಿದವಳು ತನ್ನ ಆಲೋಚನೆಯನ್ನ ಮತ್ತೆ ಕಾವ್ಯ ಕಡೆ ಹೊರಳಿಸಿ ಅವಳಿಗೆ ಕಾಲ್ ಮಾಡ್ತಾಳೆ. ಹೊಸ ನಂಬರ್ ಆಗಿದ್ರಿಂದ ಕಾವ್ಯಗೆ ಯಾರು ಕಾಲ್ ಮಾಡಿದ್ದು ಅಂತ ತಿಳಿಯದೆ ಹಲೋ ಅಂತ ಮಾಮೂಲಿ ಹಾಗೆ ಮಾತಾಡಿದ್ಲು. ಆದರೆ ಈ ಕಡೆ ಕಾಲ್ನಲ್ಲಿದ್ದ ಧೃತಿಗೆ ಮಾತ್ರ ಕಾವ್ಯ ಹತ್ರ ಮಾತಾಡೋಕೆ ಏನೋ ಒಂದು ರೀತಿ ಹೆದರಿಕೆ ಆಗ್ತಾ ಇತ್ತು. ಹಲೋ, ಯಾರಿದು, ಮಾತಾಡ್ರಿ ಅಂತ ಮತ್ತೊಮ್ಮೆ ಸ್ವಲ್ಪ ಜೋರಾಗಿ ಮಾತಾಡಿದ ಕಾವ್ಯ ಮಾತಿಗೆ ವಾಸ್ತವಕ್ಕೆ ಬಂದ ಧೃತಿ ಹಲೋ ನಾನು ಅಂತ ಅಂದ್ಲು. ಅವಳ ಮಾತಲ್ಲೇ ಯಾರು ಅಂತ ಕಂಡುಹಿಡಿದ ಕಾವ್ಯ ಧೃತಿ ಅಂತ ಅಂದ್ಲು ಅಷ್ಟೇ. ಧೃತಿಗೆ ಗಂಟಲುಬ್ಬಿ ಬಂತು. ಏನು ಮಾತಾಡಬೇಕು ಅಂತ ತಿಳಿದೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಧೃತಿ ತಾನೇ ಅಂತ ಮತ್ತೊಮ್ಮೆ ಕೇಳಿದ ಕಾವ್ಯ ಮಾತಿಗೆ ಹ್ಞೂ ಎಂದಳಷ್ಟೇ ಧೃತಿ. ಕಾವ್ಯ ತನ್ನ ಮೊಬೈಲನ್ನು ಮತ್ತೊಮ್ಮೆ ನೋಡಿ ಅದು ಧೃತಿ ಅಂತ ಕನ್ಫರ್ಮ್ ಮಾಡಿಕೊಂಡು, ನಿಜವಾಗ್ಲೂ ನೀನು ಧೃತಿನೇನಾ ಮಾತಾಡ್ತಾ ಇರೋದು ಅಂತ ಕೇಳಿದ್ಲು. ತನ್ನ ದುಃಖವನ್ನು ಹತೋಟಿಗೆ ತಂದ್ಕೊಂಡ ಧೃತಿ, ಹೌದು ಕಾವ್ಯ, ನಾನೇ ಧೃತಿ ಮಾತಾಡ್ತಿರೋದು ಹೇಳಿದ್ಲು ಧೃತಿ. ಒಂದು ಕೈಯಲ್ಲಿ ತನ್ನ ಹಣೆ ಮೇಲೆ ಕೈಯಿಟ್ಟು ನಿಂತಲ್ಲೇ ಕೂತ್ಕೊಂಡ ಕಾವ್ಯ, ಉಹ್, ಕೊನೆಗೂ ಕಾಲ್ ಮಾಡಿದ್ಯಲ್ಲ, ನನ್ಗದೇ ಸಂತೋಷ. ಈಗ ಎಲ್ಲಿದೀಯಾ, ಹೇಗಿದೀಯಾ, 3 ವರ್ಷದಿಂದ ಎಲ್ಲಿಗೆ ಹೋಗಿದ್ದೆ ಕೇಳಿದ್ಲು ಕಾವ್ಯ. ಅವಳ ಮಾತನ್ನು ಕೇಳಿದ ಧೃತಿಗೂ ಮನಸ್ಸು ಸ್ವಲ್ಪ ಹಗುರಾಯಿತು. ಕಾಲ್ ಮಾಡಿದ ತಕ್ಷಣವೇ ನನ್ನ ಮೇಲೆ ಎಲ್ಲಿ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡ್ತಾಳೋ ಅಂತ ಹೆದರುಕೊಂಡೇ ಕಾಲ್ ಮಾಡಿದ್ಲು ಧೃತಿ. ಆದರೆ ಅವಳ ಊಹೆಯನ್ನು ತಪ್ಪು ಮಾಡಿದ್ಲು ಕಾವ್ಯ. ನಾನು ಈಗ ಬೆಂಗಳೂರಲ್ಲೇ ಇದ್ದೀನಿ ಕಾವ್ಯ, ನಾನು ನಿನ್ನ ಹತ್ರ ನೇರವಾಗಿ ಮಾತಾಡಬೇಕು, ನಿನ್ನೆಲ್ಲ ಪ್ರಶ್ನೆಗಳಿಗೂ ನೇರವಾಗಿ ಉತ್ತರ ಕೊಡ್ತೀನಿ ಹೇಳಿದ್ಲು ಧೃತಿ. ಸರಿ, ಈಗ ತುಂಬ ಲೇಟಾಗಿದೆ, ನಾಳೆ ನಾನು ನಿನ್ನನ್ನು ಮೀಟ್ ಮಾಡ್ತೀನಿ, ಟೈಮ್ ಮತ್ತು ಲೊಕೇಶನ್ ನನಗೆ ಶೇರ್ ಮಾಡು, ಬರ್ತೀನಿ ಅಂತ ಹೇಳಿದ್ಲು ಕಾವ್ಯ. ಸರಿ ಅಂತ ಹೇಳಿದ ಧೃತಿ, ಬೇರೆಲ್ಲೂ ಬೇಡ, ಬೆಂಗಳೂರಲ್ಲೇ ನನ್ನ ಫ್ಲ್ಯಾಟ್ ಇದೆ, ಅಲ್ಲಿಗೆ ಬಾ, ಹಾಗೆ ನಾಳೆ ನನ್ನ ಮನೆಯಲ್ಲೇ ಉಳ್ಕೊಳ್ಳುವಂತೆ ಅಂತ ಹೇಳಿದ್ಲು ಧೃತಿ. ಕಾವ್ಯ ಕೂಡ ಸರಿ ಅಂತ ಒಪ್ಪಿದ್ಲು. ಜೊತೆಗೆ ನವ್ಯನನ್ನು ಕೂಡ ಕರ್ಕೊಂಡು ಬಾ ಅಂತ ಹೇಳಿದ್ಲು ಧೃತಿ. ಸರಿ ಅಂತ ಅದಕ್ಕೂ ಒಪ್ಪಿದ್ಲು ಕಾವ್ಯ. ಮಾರನೇ ದಿನ ಎಂದಿನಂತೆ ಧೃತಿ ಆಫೀಸ್ಗೆ ಹೊರಟ್ಲು. ಇವತ್ತು ಸ್ವಲ್ಪ ಬೇಗ ಆಫೀಸ್ಗೆ ಹೋಗಬೇಕು, ಆಫೀಸಲ್ಲಿ ನಾನು ಮಾಡಿರೋ ಹೊಸ ಸಾಫ್ಟ್ವೇರ್ಗೆ ಹೊಸ ಟೀಮ್ ರೆಡಿ ಮಾಡ್ಕೋಬೇಕು, ಅದು ಅಲ್ಲದೆ ಇವತ್ತು ನನ್ನ ಸಾಫ್ಟ್ವೇರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಪ್ರಪಂಚದಾದ್ಯಂತ ನನ್ನ ಅಪ್ಲಿಕೇಶನ್ ಸಕ್ಸಸ್ ಆಗಬೇಕು ಅಂತ ಮನಸ್ಸಿಂದ ಆ ದಿನದ ತಯಾರಿ ಮಾಡಿಕೊಂಡು ಕ್ಯಾಬ್ ಹತ್ತಿದ್ಲು ಧೃತಿ.
ದೇಶಪಾಂಡೆ ಕಂಪ್ನಿ ಕಡೆಗೆ ಹೊರಟಿದ್ದ ಕ್ಯಾಬ್ ದಾರಿ ಮಧ್ಯ ಇದ್ದಕ್ಕಿದ್ದಂತೆ ನಿಂತಿತು. ಯಾಕಣ್ಣ, ಏನಾಯಿತು ಕೇಳಿದ್ಲು ಧೃತಿ. ಮೇಡಮ್, ಅದೇನಾಯಿತು ಅಂತ ನನಗೂ ಗೊತ್ತಿಲ್ಲ, ಒಂದೇ ಒಂದು ನಿಮಿಷ ನೋಡ್ತೀನಿರಿ ಅಂತ ಕಾರಿಂದ ಇಳಿದ ಡ್ರೈವರ್ ಬಾನೆಟ್ ತೆಗೆದು ನೋಡ್ದ. ಆದರೆ ಏನಾಗಿತ್ತು ಅಂತ ಅವನಿಗೂ ತಿಳಿಲಿಲ್ಲ. ಧೃತಿ ಹತ್ರ ಬಂದ ಡ್ರೈವರ್, ಮೇಡಮ್ ತಪ್ಪು ತಿಳಿಬೇಡಿ, ಕಾರ್ ಏನಾಗಿದೆ ಅಂತ ನನಗೂ ತಿಳಿತಾ ಇಲ್ಲ. ಇಲ್ಲಿಂದ ಇನ್ನೂ ಅರ್ಧ ಗಂಟೆ ಆಗುತ್ತೆ ಆಫೀಸ್ ರೀಚ್ ಆಗೋಕೆ, ಬೇರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಕ್ಕಾಗತ್ತಾ ಮೇಡಮ್ ಕೇಳ್ದ ಡ್ರೈವರ್. ಸರಿ ಅಣ್ಣ ಅಂತ ಕಾರಿಂದ ಇಳಿದ ಧೃತಿ ಸೈಡ್ಗೆ ಬಂದು ಕ್ಯಾಬ್ ಬುಕ್ ಮಾಡೋಕ್ಕೆ ತನ್ನ ಮೊಬೈಲ್ ಕೈಗೆತ್ಕೊಂಡ್ಲು. ಅಲ್ಲೇ ಇದ್ದ ಸಾರ್ವಜನಿಕರ ಸಹಾಯದಿಂದ ಡ್ರೈವರ್ ಕಾರನ್ನು ರೋಡಿನ ಮಧ್ಯದಿಂದ ಪಕ್ಕಕ್ಕೆ ಹಾಕ್ಕೊಂಡ. ಧೃತಿಯ ದುರದೃಷ್ಟವೋ ದುಷ್ಯಂತ್ನ ಅದೃಷ್ಟವೋ, ಧೃತಿ ನಿಂತಿದ್ದ ರೂಟ್ನಲ್ಲೇ ದುಷ್ಯಂತ್ ಕೂಡ ಹೋಗ್ತಿದ್ದ. ಯಾಕಂದರೆ ಅವನು ಕೂಡ ಇವತ್ತು ದೇಶಪಾಂಡೆ ಕಂಪ್ನಿ ಕಡೆಗೆ ಹೋಗ್ತಾ ಇದ್ದ. ಕಾರಲ್ಲಿ FM ಹಾಕ್ಕೊಂಡು ಖುಷಿಯಾಗಿ ಕಾರ್ ಡ್ರೈವ್ ಮಾಡ್ತಾ ಇದ್ದ ದುಷ್ಯಂತ್. FMನಲ್ಲಿ ಅರೆರೆ ಅವಳ ನಗುವ ನೋಡಿ ಮರೆತೆ ಜಗವ, ಹಗಲು ಗನಸು ಮುಗಿಸಿ ಸಂಜೆ ಮೇಲೆ ಸಿಗುವ, ಮುಸ್ಸಂಜೆಗೆ ಹಾಡಾಗಲು ತಂಗಾಳಿಯ ತಯಾರಿ, ಸದ್ದಿಲ್ಲದೆ ಆ ಸೂರ್ಯನು ಬನಾಚೆಗೆ ಪರಾರಿ ಅಂತ ಹಾಡು ಪ್ಲೇ ಆಗ್ತಾ ಇತ್ತು. ಆ ಹಾಡುಗಳ ಸಾಲನ್ನು ಕೇಳ್ತಾ ಇದ್ದ ದುಷ್ಯಂತ್ಗೆ ಮನಸ್ಸು ತನ್ನ ಹಿಡಿತಕ್ಕೆ ಸಿಗ್ತಾ ಇರಲಿಲ್ಲ. ನೋಡಿದ್ಯಾ ಧೃತಿ, ಎಷ್ಟು ಚಂದ ಇದೆ ಹಾಡಿನ ಸಾಲುಗಳನ್ನು. ಇದನ್ನು ಕೇಳಿಸ್ಕೊತಾ ಇದ್ರೆ ನಿನ್ನನ್ನು ನೋಡಿನೇ ಈ ಹಾಡನ್ನು ಬರ್ದಿರೋ ಹಾಗಿದೆ ಅಂತ ಕಾರನ್ನು ಡ್ರೈವ್ ಮಾಡ್ತಾ ಇದ್ದ. ಮೊಬೈಲ್ ಕೈಗೆತ್ಕೊಂಡು ಕ್ಯಾಬ್ ಬುಕ್ ಮಾಡೋಕೆ ನೋಡಿದ ಧೃತಿಯ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಛೇ, ರಾತ್ರಿ ಏನನ್ನೋ ಯೋಚನೆ ಮಾಡ್ತಾ ಮೊಬೈಲನ್ನು ಚಾರ್ಜಿಗೆ ಹಾಕೋದನ್ನೇ ಮರ್ತಿದ್ದೆ ಅಂತ ತನ್ನ ತಲೆಗೆ ತಾನೇ ಮೊಟಕಿಕೊಂಡ್ಲು. ಹೋಗಲಿ ಬಿಡು, ಯಾವುದಾದ್ರೂ ಆಟೋ ಸಿಗುತ್ತಾ ಅಂತ ಖಾಲಿ ಇದ್ದ ಆಟೋಗೆ ಕೈ ಮಾಡಿದ್ಲು. ಆದರೆ ಅವಳು ಹೇಳ್ತಾ ಇದ್ದ ರೂಟಿಗೆ ಯಾವ ಆಟೋದವರು ಬರೋದಕ್ಕೆ ಒಪ್ತಾ ಇರಲಿಲ್ಲ. ಇದ್ದಕ್ಕಿದ್ದಂತೆ ಅವಳ ಮುಂದೆ ಒಂದು ಬ್ಲ್ಯಾಕ್ ಕಲರ್ನ ಹೊಸ ಎಡಿಷನ್ BMW car ಬಂದು ನಿಂತ್ಕೊಂತು. ಯಾರು ಅಂತ ಗಮನಿಸಿದ್ಲು. ಆದರೆ ಅವಳಿಗೆ ಬೇಗ ಅದು ಯಾರು ಅಂತ ತಿಳಿಲಿಲ್ಲ. ಆದರೆ ಮತ್ತೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿದ ನಂತರ ತಿಳಿಯಿತು ಅವಳಿಗೆ ಅದು ದುಷ್ಯಂತ್ ಕಾರ್ ಅಂತ. ಅವಳು ಊಹಿಸಿದಂತೆ ಕಾರಲ್ಲಿ ದುಷ್ಯಂತ್ ಕೆಳಗಿಳ್ದ. ಧೃತಿಗೆ ತನ್ನ ಗಂಡನನ್ನು ನೋಡಿ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿದೆ ಮತ್ತೊಮ್ಮೆ ಆಟೋಗೆ ಕೈ ಮಾಡಿದ್ಲು. ಆದರೆ ಆಟೋದವರು ನಿಲ್ಲಿಸಲಿಲ್ಲ. ಅವಳ ಹತ್ರ ಬಂದ ದುಷ್ಯಂತ್, ದೇಶಪಾಂಡೆ ಆಫೀಸಿಗೆ ತಾನೇ ಹೋಗ್ತಾ ಇರೋದು ಮಿಸ್ಸಸ್ ದುಷ್ಯಂತ್ ರಾಜವಂಶಿ ಅಂತ ಅಂದ. ಅವನ ಬಾಯಿಂದ ಅವಳನ್ನು ಮಿಸ್ಸಸ್ ಅಂತ ಕರೆದಾಗ ಅವಳ ಹೃದಯದ ಬಡಿತವೇ ನಿಂತು ಹೋದ ಅನುಭವ ಅವಳಿಗಾಯಿತು.
ತನ್ನ ಕೈಲಿದ್ದ ಕರ್ಚೀಫ್ನಿಂದ ಬೆವರನ್ನು ಒರೆಸ್ಕೊಂಡು, "Sorry sir, I am not Mrs Dushyanth Rajvanshi, I am Miss Dhruti" ಅಂತ ಹೇಳಿದ್ಲು. ಓಹ್ ಹೌದಾ, ಹಾಗಾದರೆ ಇದೇನಿದು ಅಂತ ಅವಳ ಕತ್ತಲ್ಲಿದ್ದ ಒಂದೆಳೆ ಚಿನ್ನದ ತಾಳಿ ಸರವನ್ನು ತೆಗೆದು ಅವಳ ಮುಂದೆನೇ ಹಿಡ್ದ. ಧೃತಿಗೆ ಮಾತು ಗಂಟಲಲ್ಲೇ ಸಿಕ್ಕಿ ಹಾಕ್ಕೊಂತು. ಅವನ ಕೈಯಿಂದ ಅವಳ ಮಂಗಳಸೂತ್ರವನ್ನು ಬಿಡಿಸ್ಕೊಂಡು ವಿಷಾದದ ನಗು ನಕ್ಕ ಧೃತಿ, ಇದನ್ನು ಕಟ್ಟಿದೋರ್ಗೆ ನಾನು ಬೇಡ ಅಂತ ಅಂದಮೇಲೆ ಮಿಸ್ ಆದ್ರೇನು ಮಿಸಸ್ ಆದ್ರೇನು ಸರ್, ಅದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ನಮ್ಮ ಭಾರತೀಯ ಹೆಣ್ಮಕ್ಳು ತಾಳಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಾರೆ. ಇವತ್ತಿನ ಫ್ಯಾಷನ್ ಯುಗದಲ್ಲಿ ಕೆಲವರು ತಾಳಿನ ತೆಗೆದಿಡ್ತಾರೆ, ಮದುವೆಯೇ ಆಗಿಲ್ಲ ಅನ್ನೋ ಥರ ಇರ್ತಾರೆ. ಆದರೆ ನನಗೆ ಆ ಥರ ಇರೋದಕ್ಕೆ ಬರೋದಿಲ್ಲ ಸರ್, ಅದಕ್ಕೆ ಅದಿನ್ನೂ ನನ್ನ ಕೊರಳಲ್ಲೇ ಇದೆ. ಅದೂ ಅಲ್ಲದೆ ಗಂಡ ಬದುಕಿರೋವಾಗಲೇ ವಿಧವೆ ರೀತಿ ಬಾಳೋದು ನಮ್ಮ ಸಂಪ್ರದಾಯ ಅಲ್ವಲ್ಲ ಸರ್. ನಮ್ಮಲ್ಲಿ ಮಾತ್ರ ಅಲ್ಲ, ಮದುವೆಯಾದ ಯಾವ ಹೆಣ್ಣೂ ಕೂಡ ಈ ರೀತಿ ಮಾಡೋದಕ್ಕೆ ಒಪ್ಪೋದಿಲ್ಲ ಅಂತ ಹೇಳಿದ್ಲು. ಅವಳ ಮಾತಿಗೆ ಏನು ಉತ್ತರ ಕೊಡಬೇಕು ಅಂತ ತಿಳಿಯದ ದುಷ್ಯಂತ್, ಸದ್ಯ ಇನ್ನು ಇವಳು ನನ್ನ ಹೆಂಡತಿಯಾಗೇ ಇದ್ದಾಳೆ, ದುಷ್ಯಂತ್ ನಿನ್ನ ಹೆಂಡ್ತಿನ ಹೇಗಾದರೂ ಮಾಡಿ ಒಲಿಸು ಅಂತ ಮನದಲ್ಲೇ ಮಾತಾಡ್ದೋನು, ಓಕೆ ನಾನು ಕೂಡ ದೇಶಪಾಂಡೆ ಕಂಪ್ನಿಗೆ ಹೋಗ್ತಾ ಇರೋದು, ಬಾ ಧೃತಿ ಒಟ್ಟಿಗೆ ಹೋಗೋಣ ಕರ್ದ ದುಷ್ಯಂತ್. ಸರ್ ಪ್ಲೀಸ್, ನನಗೆ ನಿಮ್ಮ ಸಹಾಯ ಬೇಡ, ಆಟೋದಲ್ಲಿ ನಾನೇ ಬರ್ತೀನಿ, ನನ್ನ ಆಫೀಸ್ ರೂಟ್ ನನಗೆ ಗೊತ್ತಿದೆ ಹೇಳಿದ್ಲು ಧೃತಿ. ನೋಡು ಧೃತಿ, ಸುಮ್ಮನೆ ಹಠ ಮಾಡಬೇಡ, ನೀನು ಮೊದಲಿನ ಧೃತಿ ಅಲ್ಲ ಅಂತ ನನ್ನ ಆಫೀಸ್ ಅಲ್ಲಲ್ಲ ನಮ್ಮ ಆಫೀಸ್ಗೆ ಬಂದ ದಿನಾನೇ ಗೊತ್ತಾಯಿತು. ಈಗ ಅದನ್ನೆಲ್ಲ ಮಾತಾಡ್ತಾ ಕೂರೋ ಸಮಯ ನನಗಿಲ್ಲ. ಅದು ಅಲ್ಲದೆ ವೈಭವ್ ಸರ್ ಕಾಲ್ ಮಾಡಿ 10 ಗಂಟೆಗೆ ಮೀಟಿಂಗ್ ಇದೆ, ಸೊ ಅಷ್ಟರಲ್ಲಿ ಆಫೀಸ್ಗೆ ಬರೋಕ್ಕೆ ಹೇಳಿದ್ದಾರೆ. ಯಾಕಂದರೆ ಈ ಹೊಸ ಪ್ರಾಜೆಕ್ಟ್ಗೆ ನಿಮ್ಮ ದೇಶಪಾಂಡೆ ಕಂಪ್ನಿ 60% ಶೇರ್ ಹೋಲ್ಡರ್ ಆದರೆ ನಮ್ಮ company 40% share holder. So meeting ಇದೆ ಅಂತ ಹೇಳಿದ್ದಾರೆ. ಸೀನಿಯರ್ ಮ್ಯಾನೇಜರಾಗಿ ನೀನೇ ಲೇಟಾಗಿ ಹೋದರೆ ಹೇಗೆ ಹೇಳು? ಸೊ ಈಗ ಹಠ ಮಾಡದೆ ಬಂದು ಕಾರ್ ಹತ್ತು, ಒಟ್ಟಿಗೆ ಆಫೀಸ್ಗೆ ಹೋಗೋಣ ಹೇಳ್ದ ದುಷ್ಯಂತ್. ದುಷ್ಯಂತ್ ಹೇಳಿದ್ರಲ್ಲೂ ಅರ್ಥ ಇತ್ತು. ಯಾಕಂದರೆ ಎಲ್ಲರ ಎದುರುಗಡೆನೂ ಸೀನಿಯರ್ ಮ್ಯಾನೇಜರ್ ಲೇಟಾಗಿ ಬಂದರೆ ಕಂಪ್ನಿ ಮೇಲೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಯಾಕಂದರೆ ಒಂದು ಕಂಪನಿನ ಅಳೆಯುವುದೇ ಅಲ್ಲಿನ ವರ್ಕರ್ಸ್ನ ಡಿಸಿಪ್ಲಿನ್ ಮೇಲೆ. ಹಾಗಾಗಿ ಯೋಚನೆ ಮಾಡ್ತಾ ನಿಂತಿದ್ಲು. ಸೊ ಮಿಸ್ಸಸ್ ದುಷ್ಯಂತ್ ರಾಜವಂಶಿ ಅವರಿಗೆ ಕಾಲು ನೋವಾಗಿದ್ರೆ ನನ್ನ ಹೆಂಡ್ತಿನ ನಾನು ಎತ್ಕೊಂಡು ಕಾರಲ್ಲಿ ಕೂರಿಸ್ತೀನಿ ಹೇಳ್ದ ದುಷ್ಯಂತ್. ಅವನ ಮಾತಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿದೆ ದುಸು ಮುಸು ಅಂತ ಬುಸುಗುಡುತ್ತಲೇ, ಓಕೆ ಫೈನ್ ಸರ್, ನಾನು ಬರ್ತೀನಿ ಅಂತ ಅಂದೋಳು ದುಷ್ಯಂತ್ ಕಾರ್ ಹತ್ರ ಹೋದ್ಲು. ಕಾರಿನ ಹಿಂದಿನ ಸೀಟಲ್ಲಿ ಅವನ ಲ್ಯಾಪ್ಟಾಪ್, ಆಫೀಸಿನ ಕೆಲವೊಂದು ಫೈಲ್ಸ್ ಹರಡ್ಕೊಂಡಿತ್ತು. ಬೇರೆ ವಿಧಿ ಇಲ್ಲದೆ ದುಷ್ಯಂತ್ ಪಕ್ಕದ ಸೀಟಲ್ಲೇ ಕೂರ್ಬೇಕಾಯಿತು ಅವಳು.
ಅವಳು ಕೂತಿದ್ದನ್ನು ನೋಡಿದ ದುಷ್ಯಂತ್ ಮನಸ್ಸಲ್ಲೇ ದೇವರಿಗೆ thanks ಹೇಳಿ ಡ್ರೈವ್ ಮಾಡೋಕೆ ಕೂತ್ಕೊಂಡ. ದಾರೀಲಿ ಮತ್ತದೇ ಮೌನ ಮುಂದುವರೆದಿತ್ತು. ಇವಳಂತೂ ಮಾತಾಡೋಲ್ಲ, ಹಾಡನ್ನಾದರೂ ಕೇಳೋಣ ಅಂತ FM on ಮಾಡ್ದ. ಮರೆತೇ ಹೋದೆನು ಹೊರಟ ಕಾರಣ ನಿನ್ನಯ ಮಿಂಚಿನ ದಾಳಿಯಲಿ ಹಾಡು ಪ್ಲೇ ಆಗ್ತಾ ಇತ್ತು. ಧೃತಿಗೆ ಆಫ್ ಮಾಡಿ ಅಂತ ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇರಲಿಲ್ಲ. ಆದರೆ ಆ ಹಾಡಿನ ಪ್ರತಿಯೊಂದು ಸಾಲನ್ನು ದುಷ್ಯಂತ್ ಕೂಡ ಹಾಡಿನ ಜೊತೆ ಜೊತೆಗೆ ಹೇಳಿದ್ದ. ಆ ಹಾಡನ್ನು ಅವನೇ ಧೃತಿಗೋಸ್ಕರ ಹೇಳ್ತಾ ಇರೋ ಹಾಗಿತ್ತು. ಅವಳ ಮನಸ್ಸಲ್ಲಿ ಹೇಳ್ಕೊಳ್ಳೋಕ್ಕಾಗದೇ ಇರೋ ಥರ ಸಂಕಟ ಆಗ್ತಾ ಇದ್ದರೂ ಅದನ್ನು ತಡ್ಕೊಂಡು ಸಹಿಸಿದ್ಲು. ಯಾಕಂದರೆ ಈಗ ಅವನು ಈ ರೀತಿ ಮಾತಾಡೋನು ಅವನ ಮನೆಯಲ್ಲಿ ಇದ್ದಾಗ ಹೇಗೆಲ್ಲ ಮಾತಾಡಿದಾನೆ ಅಂತ ಕೇಳಿಸ್ಕೊಂಡು ನೊಂದ್ಕೊಂಡಿರೋ ಧೃತಿ ಮನಸ್ಸಿಗೆ ಮಾತ್ರನೇ ಗೊತ್ತು. ಅವನು ಏನೇ ತರಲೆ ಮಾಡಿದ್ರೂ ಧೃತಿ ಕಡೆಯಿಂದ ಮಾತ್ರ ಬರಬೇಕಿದ್ದ ಉತ್ತರ ಶೂನ್ಯ. ನಾನು ಮಾಡಿರೋದೇನು ಕಮ್ಮಿನ ಅವಳಿಗೆ? ಹೇಗೆಲ್ಲ ಸಾಧ್ಯನೋ ಹಾಗೆಲ್ಲ ಮನಸ್ಸಿಗೆ ನೋವು ಮಾಡಿ ಈಗ ನನ್ನ ಪ್ರೀತಿಸು ಅಂದರೆ ಅವಳು ಕೂಡ ಹೇಗೆ ತಾನೇ ನನ್ನ ಪ್ರೀತಿನ ಒಪ್ಕೋತಾಳೆ? ಆದರೆ ನಾನು ಕೂಡ ನನ್ನ ಪ್ರೀತಿನ ಈಗಲೇ ನಿನ್ನ ಎದುರುಗಡೆ ಹೇರಲ್ಲ ಧೃತಿ. ನನ್ನ ಕ್ಯಾರೆಕ್ಟರ್ ಬದಲಾಗಿದೆ ಅಂತ ನಿನಗೆ ಅರ್ಥ ಆದ ನಂತರನೇ ನಾನು ನನ್ನ ಪ್ರೀತಿನ ಹೇಳ್ಕೊತೀನಿ ಅಂತ ಅಂದ್ಕೊಳ್ಳುವಾಗಲೇ ಕಾರು ದೇಶಪಾಂಡೆ ಆಫೀಸ್ ತಲುಪಿತ್ತು. ಕಾರಿಂದ ಇಳಿಯೋವಾಗ ಧೃತಿ ಅವಳು ಕೂತಿದ್ದ ಸೀಟಿಗೆ 500 ರೂಪಾಯಿ ಇಟ್ಟು thanks for the drop sir ಅಂತ ಹೇಳಿ ಅವನ ಮಾತಿಗೂ ಕಾಯದೆ ಬೇಸ್ಮೆಂಟ್ ಹತ್ರ ಇದ್ದ ಲಿಫ್ಟ್ನಲ್ಲಿ ಹೊರಟೆ ಹೋದ್ಲು. ಅವಳು ಇಟ್ಟಿದ್ದ 500 ರೂಪಾಯಿಯನ್ನು ಖುಷಿಯಿಂದಲೇ ತಗೊಂಡ ದುಷ್ಯಂತ್ ಅದಕ್ಕೊಂದು ಮುತ್ತು ಕೊಟ್ಟು, ನೀನು ಎಷ್ಟು ಲಕ್ಕಿ ಅಲ್ವಾ, ಅವಳ ಹತ್ರ ಇದ್ದೆ, ಅವಳ ಟಚ್ ನಿನಗೆ ಸಿಕ್ತು, ಆದರೆ ನನಗೆ ಎಲ್ಲ ನಾನೇ ಮಾಡಿಕೊಂಡ ಎಡವಟ್ಟು ಅಂತ ಅಂದ್ಕೊಂಡು ಅವಳ ಕೊಟ್ಟ ದುಡ್ಡನ್ನು ತನ್ನ ವ್ಯಾಲೆಟ್ನಲ್ಲಿ ಭದ್ರವಾಗಿ ಸೇರಿಸ್ದ. ಹಾಗಾದರೆ ಧೃತಿಗೆ ದುಷ್ಯಂತ್ ಪ್ರೀತಿ ಅರ್ಥ ಆಗೋದೇ ಇಲ್ವಾ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.